ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. Sri Sk creations YouTube ಚಾನಲ್ಗೆ ನಿಮಗೆಲ್ಲ ಹಾರ್ದಿಕವಾದಂತಹ ಸ್ವಾಗತ. ಈಗ ಕೆಲವೊಬ್ಬರು ಒಂದೇ ರಾಶಿ ಇದ್ದರೂ ಅವರ ಗುಣ ಬೇರೆ ಬೇರೆ ಇರುತ್ತೆ. ರಾಶಿ ಅಂದರೆ ಮನಸ್ಥಿತಿ ಅಂತ ನಾವು ತಗೊಬೋದು, ಆದರೂ ಏನಂತಂದರೆ ಗುಣ ಬೇರೆ ಇರುತ್ತೆ. ಇದಕ್ಕೆ ಕಾರಣ ಏನು? ಕಾರಣಗಳಿದ್ದಾವೆ. ಯಾರೆಲ್ಲ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಬೆಂಬಲಿಸಿ. Jyothishya ದಲ್ಲಿ ನವಗ್ರಹಗಳು, 12 ರಾಶಿಗಳು, ಜೊತೆ ಜೊತೆಗೆ ದಶಾಭುಕ್ತಿ, ದಶಾಕಾಲ, ಲಗ್ನ, ಗೋಚಾರ ಅಂತ ಎಲ್ಲ ಕಂಡುಕೊಂಡ್ರು. ಇದ್ರ ಜೊತೆಗೆ ಬಹು ಮುಖ್ಯವಾಗಿ ಇರುವಂಥದ್ದು ನಕ್ಷತ್ರಗಳು. 27 ನಕ್ಷತ್ರಗಳು, ಒಂದೊಂದು ನಕ್ಷತ್ರದಲ್ಲೂ 4 4 ಪಾದಗಳು, ಹೀಗೆ 108 ಪಾದಗಳು. ಈ 27 ನಕ್ಷತ್ರಗಳನ್ನು 9 ಗ್ರಹಗಳಿಗೆ ಸಮವಾಗಿ ಹಂಚಿಕೆ ಮಾಡಿದ್ದಾರೆ. 3 3 ನಕ್ಷತ್ರಗಳು ಒಂದೊಂದು ಗ್ರಹಕ್ಕೆ. ಈ ನಕ್ಷತ್ರಗಳು ಬಹಳ ಮುಖ್ಯವಾದಂತಹ ಸ್ಥಾನವನ್ನು ತಗೊಂಡಿದ್ದಾವೆ Jyothishya ದಲ್ಲಿ. ಯಾಕೆ ಅಂತಂದರೆ, ಒಂದು ಮಗು ಹುಟ್ಟಿದಾಗ ಯಾವ ನಕ್ಷತ್ರ ಉದಯ ಆಗುತ್ತೋ ಅದು ಜನ್ಮ ನಕ್ಷತ್ರ ಆಗುತ್ತೆ. ಆ ಜನ್ಮ ನಕ್ಷತ್ರದ ಮುಖಾಂತರ ಜನ್ಮ ರಾಶಿ ತಿಳಿತದೆ. ಅಂದರೆ ಚಂದ್ರ ಅಲ್ಲಿ ಇರ್ತಾನೆ ಅಂತ, ಅದನ್ನು ಜನ್ಮ ರಾಶಿ ಅಂತ ಹೇಳಿ ಕರೀತಾರೆ. ಮತ್ತು ಉಳಿದ ಗ್ರಹಗಳು ಯಾವ ಯಾವ ನಕ್ಷತ್ರದಲ್ಲಿ ಆ ಸಮಯದಲ್ಲಿ ಸಂಚಾರ ಮಾಡ್ತಿದ್ದಾರೆ ಅನ್ನೋದನ್ನು ನೋಡ್ಕೊತ ಜನ್ಮ ಕುಂಡಲಿಯನ್ನು ನಾವು ನಿರ್ಧಾರವನ್ನು ಮಾಡಬಹುದು. ಇಂಥ ಒಂದು ಮಹತ್ವದ ಸ್ಥಾನ ನಕ್ಷತ್ರಗಳಿಗಿದೆ. ಹಾಗಾದರೆ ಈ ನಕ್ಷತ್ರಗಳ ವಿಶೇಷತೆ ಏನು ಮತ್ತು 27 ನಕ್ಷತ್ರದವರು ಯಾವ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ವೈಜ್ಞಾನಿಕ ವಿಧಾನದಲ್ಲಿ ಅವರಿಗೆ ಏನಂತಂದರೆ ಇರಬಹುದಂತಹ ದೋಷ ಆಗ್ಬೋದು ಅಥವಾ ಸರ್ವಾಂಗೀಣ ಬೆಳವಣಿಗೆ ಆಗ್ಬೋದು, ಕಂಡು ಬರುತ್ತೆ ಅನ್ನುವಂತಹ ವಿಚಾರವನ್ನು ಮುಂದೆ ತಿಳಿತಾ ಹೋಗುವಂಥ ಒಂದು ಸರಣಿಯೇ ನಕ್ಷತ್ರಗಳ ವಿಚಾರ ಮತ್ತು ಪರಿಹಾರ.
ಎಲ್ಲರೂ ನಮ್ಮ ಚಾನಲನ್ನು ನೋಡ್ತಾಯಿರಿ ಹಾಗೂ ಬೆಂಬಲಿಸ್ತಾಯಿರಿ. 11ನೆಯ ನಕ್ಷತ್ರ ಪೂರ್ವ ಪಾಲ್ಗುಣಿ ನಕ್ಷತ್ರ. ಈ ನಕ್ಷತ್ರದ ತತ್ವ ಜಲತತ್ವ. ಇದರ 4 ಪಾದಗಳು ಸಿಂಹರಾಶಿಯಲ್ಲೇ ಬರ್ತವೆ. ದಶಾಕಾಲಗಳು 20 ವರ್ಷ ಇರ್ತದೆ. ಇದರ ಅಕ್ಷರಗಳು ಮೋ, ಟಾ, ಟೆ, ಟು. ಪ್ರಾಣಿ ಇಲಿ, ನಾಡಿ ಮಧ್ಯನಾಡಿ, ಗಣ ಮನುಷ್ಯಗಣ. ಇದರ ಲಿಂಗ ಹೆಣ್ಣು, ಗುಣ ತಮಸ್ ಮತ್ತು ರಜಸ್. ಆಳುವ ದೇವತೆ ಭಗ, ಆಳುವ ಗ್ರಹ ಶುಕ್ರ. ಸಿಂಹರಾಶಿಯ 13ನೇ ಡಿಗ್ರಿಯಿಂದ 26ನೇ ಡಿಗ್ರಿಯವರೆಗೆ ಈ ನಕ್ಷತ್ರ ವ್ಯಾಪಿಸಿದೆ. ಈ ನಕ್ಷತ್ರದ ಜನರು ನಿರಾತಂಕ ಮತ್ತು ನಿರಾಳರಾಗಿರ್ತಾರೆ ಮತ್ತು ಅವರು ಆನಂದದಿಂದ ಇರೋದನ್ನು ಇಷ್ಟಪಡ್ತಾರೆ. ಸಂವಹನ ಅವರದ್ದು ಉತ್ತಮವಾಗಿರ್ತದೆ. ತುಂಬ ಸಾಮಾಜಿಕವಾಗಿ ಇರ್ತಾರೆ. ಅವರನ್ನು ಯಾರು ಪ್ರೀತಿಸ್ತಾರೋ ಅವ್ರ ಬಗ್ಗೆ ತುಂಬ ನಿಷ್ಠೆ ಇರುತ್ತೆ, ದಯೆನೂ ಇರುತ್ತೆ ಮತ್ತು ದೀರ್ಘಕಾಲೀನ ಸಂಬಂಧಗಳನ್ನು ಹೊಂದಿರ್ತಾರೆ. ಹಾಗಾಗೆ ತುಂಬ ಸೋಮಾರಿ ಕೂಡ ಆಗ್ತಾರೆ. ಪ್ರತಿಭಾವಂತರು ಮತ್ತು ಅತ್ಯಂತ ಸೃಜನಶೀಲರು. ಈ ಮೇಲಿನ ಗುಣಗಳು ಕಂಡುಬಂದಲ್ಲಿ ಅವರದ್ದು ಪೂರ್ವ ಪಾಲ್ಗುಣಿ ನಕ್ಷತ್ರ ಆಗಿರುತ್ತೆ. ಇದಕ್ಕೆ ಪರಿಹಾರಾರ್ಥವಾಗಿ ಅಶೋಕ ಮರ, ಈ ನಕ್ಷತ್ರ ಪುಂಜಕ್ಕೆ ಅಶೋಕ ಮರ ಸೋಮವಾರ ದಿನ ಈ ಮರದಿಂದ 7 ಎಲೆಗಳನ್ನ ತೆಗೆದುಕೊಂಡು ಲಾಕರ್ನಲ್ಲಿ ಇಡಬೇಕು. ಇದು ಏನು ಮಾಡುತ್ತಪ್ಪ ಅಂತಂದರೆ ಜನರಿಗೆ ಸಂಪತ್ತು ಮತ್ತು ಸಮೃದ್ಧಿಯನ್ನು ತರ್ತದೆ ಪೂರ್ವ ಪಾಲ್ಗುಣಿ ಅವರಿಗೆ. ಇದಾಗಿತ್ತು ಪೂರ್ವ ಪಾಲ್ಗುಣಿ ನಕ್ಷತ್ರದ ಕುರಿತಂತಹ ವಿಶೇಷತೆಗಳು ಮತ್ತು ವಿಚಾರಗಳು ಹಾಗೂ ಪರಿಹಾರಗಳು. ನೋಡ್ತಾ ಇರಿ Sri Sk Creations YouTube channel. ನಮಸ್ಕಾರಗಳು.